ಇವಾಗ ತಾಯಿ ಮಗು ಕೇಳ್ತಾ ಐತೆ, ತಾಯಿ ಎಲ್ಲಿ ಅಂತ ಯಾರಿಗಂತ ತೋರಿಸ್ಬೇಕು, ಬಹಳ ಕಷ್ಟ ಆಗ್ತಾ ಇದೆ.
ಬಾಣಂತಿಯರ ಸಾವು ಸರಣಿ ಆಗ್ತಾ ಇದೆ. ನೀವು ನಿಮ್ಮ ಹೆಂಡತಿ ಕರ್ಕೊಂಡು ಹೋಗಿದ್ರಿ, ಏನಾಯ್ತು ಸರ್? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಹೌದು, ನಾರ್ಮಲ್ ಡೆಲಿವರಿಗೆ ಅಂತ ಕರ್ಕೊಂಡೋಗಿ, ನಾರ್ಮಲ್ ಡೆಲಿವರಿ ಅಂತ ಕರ್ಕೊಂಡು ಚೆಕಪ್ಪಿಗೆ ಅಂತ ಗೋಸಾ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಲ್ಲ ಗೌರ್ಮೆಂಟಲ್ಲಿ. ಹಾಗೆ ನಾವು ಅವ್ರಿಗೆ ಹೇಳಿದ್ವಿ, ಚೆಕಪ್ಪಿಗೆ ಅಂತ ಕರ್ಕೊಂಡು ಹೋದ್ರೆ ಅವ್ರು ಏನಂದ್ರು, ಇಲ್ಲ ಡೆಲಿವರಿ ಆಗೋ ಚಾನ್ಸಸ್ ಇದೆ, ಹಾಗಾಗಿ ನಾವು ಡೆಲಿವರಿ ಮಾಡ್ಬೇಕಂತ ಹೇಳಿ ನಾವು ನಾರ್ಮಲ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆದ್ರೂ ಅವ್ರು ಮಾಡಿಲ್ಲ. ಹಾಗಾಗಿ ನಾವು ಸಿಜರಿಂಗ್ ಮಾಡ್ತಂತಂದ್ರು ನಾವು ಬೇಡ ಅಂತ ಹೇಳಿದ್ವಿ. ಸ್ವಲ್ಪ ಟ್ರೈ ಮಾಡಿ ಮೇಡಮ್ ನಾರ್ಮಲಿಗೋಸ್ಕರ ಅಂತ ಕೇಳಿದ್ವಿ. ಇಲ್ಲ ಸಿಜರಿಂಗ್ ಮಾಡಲೇಬೇಕು ಅಂತ ಹೇಳಿದ್ಕೆ ಮಾಡಿ ಅಂತ ಹೇಳಿದ್ವಿ. ಸಿಜರಿಂಗ್ ಏನೆಲ್ಲ ಆಗಿದೆ. ಹಾಗಾಗಿ ಬೆಳಗ್ಗೆ ಹೊತ್ತೇನೋ ನಾ ಚೆನ್ನಾಗಿದ್ರು, ಬರ್ತಾ ಬರ್ತಾ ಸಾಯಂಕಾಲ ಹೊತ್ತು ಭಾಳ ಹೆಚ್ಚು ಕಡಿಮೆ ಮಾಡಿದ್ರು. ಹಾಗಾಗಿ ಅವರು ಗೋಸ್ ಹಾಸ್ಪಿಟ್ಲಿಂದ OP ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರು. ಅಲ್ಲಿ ನೋಡಿದ್ರು, ಇಲ್ಲ ಉಳಿಯಲ್ಲ ಅಂತ ಹೇಳಿದ್ರು. ಆದ್ರೂ ರಿಕ್ವೆಸ್ಟ್ ಮಾಡಿದ್ವಿ. ಹಾಗಾಗಿ ಅವರು ಇಲ್ಲ ಉಳಿಯಲ್ಲ ಅಂದಿದ್ಕೆ ನಾವು ಬೇಡ ಎದ್ರಕೊಂಡು ಪ್ರೈವೇಟಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅಲ್ಲಿ ಡಾಕ್ಟ್ರ್ ಏನೋ ಇನ್ಫೆಕ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರು. ನಾವು ಏನಾಗಿದೆ ಅಂತ ಕೇಳಿದ್ರೆ, ಇಲ್ಲ ಅವರು ಏನೋ ಇನ್ಫೆಕ್ಷನ್ ಮಾಡಿದ್ದಾರೆ, ಅದೆಲ್ಲ ಮೈಯೆಲ್ಲ ತಗೊಂಡಿದೆ ಅಂತ ಹೇಳಿದ್ಕೆ ಹೌದಾ ಅಂತ ಹೇಳಿ ನಾವು ಕೇಳಿದ್ವಿ.
ವೈದ್ಯರ ಮೇಲೇನೆ ವೈದ್ಯರು ಹೇಳಿದಾರ?
ಹೌದು, ವೈದ್ಯರ ಮೇಲೆ ಹೌದಿದ್ರು ಹೇಳಿದ್ರೆ ಹೋಬಳಿಯಲ್ಲೇ ಹೇಳಿದ್ದಾರೆ. ಬರ್ತಾ ಬರ್ತಾ ಇವ್ರು ಬಹಳ ಇದು ಮಾಡ್ತಾ ಇದ್ದಾರೆ ಅಂತ ಹೋಬಳಿಯಲ್ಲಿ ಅವರು ಗೌರ್ಮೆಂಟ್ ಅವರೇ ಹೇಳಿದ್ದಾರೆ. ಹಾಗಾಗಿ ನಾವು ಅಲ್ಲೇ ನಮಗೆ ಗೊತ್ತಾಯ್ತು. ನಾವು ಹೇಳಿದ್ವಿ, ನಾವು ಕೇಳಿದ್ರೆ ಅವರು ಇಲ್ಲ ಆಮ್ಯಾಗ ಮಾತಾಡೋಣ ಅಂತ ಹೇಳಿ ನಾವು ಎದ್ರಕಂಡ್ ಫಸ್ಟ್ ಹುಡುಗಿ ಜೀವ ಉಳ್ಸಕ್ಕೆ ನೋಡಿದ್ವಿ ನಾವು ಪ್ರೈವೇಟಲ್ಲಿ ಕರ್ಕೊಂಡೋಗಿ.
ಏನ್ ಇನ್ಫೆಕ್ಷನ್ ಆಗಿತ್ತು ಬಾಡಿಯಲ್ಲಿ?
ಅದು ಸಿಜರಿಂಗ್ ಮಾಡಿರೋದು ಯಾರು ಡಾಕ್ಟರ್ ಅಲ್ಲ, ಕಂಪೌಂಡರ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಇವಾಗ ಗೊತ್ತಾಗಿರೋದು ಏನಪ್ಪಾ ಅಂದ್ರೆ ಮೆಡಿಸನ್ ಇಂದಾನೂ ಆಗಿದೆ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ಎಕ್ಸ್ಪೈರಿ ಡೇಟ್ ಮೆಡಿಸಿನ್ ಹಾಕಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ರಿಪೋರ್ಟ್ ಅಲ್ಲಿ ಇನ್ಫೆಕ್ಷನ್ ಅಂತ ಬಂದಿದೆ. ಅದು ಸಿಜರಿಂಗ್ ಮಾಡಿದಾರಲ್ಲ, ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿ ಇನ್ಫೆಕ್ಷನ್ ಅಂತ ಹೇಳ್ತಾ ಇದ್ದಾರೆ ಬಾಡಿ ಎಲ್ಲ. ಮುಸ್ಕಾನ್ ಅಂತ ಹೇಳಿ ನನ್ನ ಹೆಂಡತಿ ಹೆಸರು ಮುಸ್ಕಾನ್. ಕಾನೂನು ತಗೊಂತಾ ಇದೆ, ನೋಡ್ತಾ ಇದೆ, ಕೇಳ್ತಾ ಇದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಹೇಳ್ತಾ ಇದೀವಿ, ನೋಡೋಣ ಏನ್ ಮಾಡ್ತಾರೆ, ಅದಕ್ಕೆ ಆಮೇಲೆ ಇದು ಮಾಡೋಣ. ನಾವು ಇವಾಗ ಏನ್ ಹೇಳಕ್ಕಾಗಲ್ಲ ಸರ್. ಇವಾಗ ತಾಯಿ ಮಗು ಕೇಳ್ತಾ ಐತೆ, ತಾಯಿ ಎಲ್ಲಿ ಅಂತ ಯಾರಿಗಂತ ತೋರಿಸ್ಬೇಕು, ಬಹಳ ಕಷ್ಟ ಆಗ್ತಾ ಇದೆ.
ಎಷ್ಟು ಮಗು ಎಲ್ಲಿದೆ ಇವಾಗ?
ಮಗು ಮನೆಯಲ್ಲಿ ಇದೆ, ನಮ್ಮ ಅತ್ತೆಯವ್ರ ಹತ್ರ ಇದೆ, ನೋಡ್ತಾ ಇದ್ದಾರೆ.
ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ಕಾರಕ್ಕೆ ಏನ್ ಹೇಳೋಣ ಅಂದ್ರೆ, ಅವ್ರು ಏನ್ ಮಾಡ್ತಾ ಇದೆ ನೋಡ್ತಾ ಇದಾರಲ್ಲ ಸರ್, ಟ್ರೈ ಮಾಡ್ತಾ ಇದಾರೆ. ಅವ್ರ ಪ್ರಕಾರದಿಂದ ಗೊತ್ತಾಗಿದೆ ಅಲ್ಲ ಇವತ್ತು ಮೆಡಿಸನ್ ಇಂದ ಅಂತ. ಇವಾಗ ಮುಂದೆ ಗೊತ್ತಾಗುತ್ತೆ ಏನ್ ಮಾಡ್ತಾರ ಅವ್ರು, ಏನ್ ಕಠಿಣ ಶಿಕ್ಷೆ ಏನ್ ಕೊಡ್ತಾರ ಅಂತ ಹೇಳಿ.